ಶ್ರೀ ರವಳನಾಥ ಅಮ್ಮನವರು ಮಹಿಷಮರ್ದಿನಿ ಶ್ರೀ ಗೋಪಾಲಕೃಷ್ಣ ಕ್ಷೇತ್ರ ಪವಾರ್ ಮನೆತನ ದೇವರಮನೆ ಶಕ್ತಿನಗರ ಪಳ್ಳಿಕೆರೆ ಇಲ್ಲಿ ವಿಶೇಷ ಕೋಟಿ ತುಳಸಿ ಅರ್ಚನೆ ಕಾರ್ಯಕ್ರಮ ನಡೆಯಿತು. ಶ್ರೀ ದೇವರ ಸನ್ನಿಧಿಯಲ್ಲಿ ತಾರೀಕು 29/4/2025ರಿಂದ ತಾರೀಕು 7/5/2025ರವರೆಗೆ ಬ್ರಹ್ಮಕಲಶೋತ್ಸವ ಹಾಗೂ ಸಹಸ್ರ ಚಂಡಿಕಾಯಾಗ, ಅಷ್ಟೋತ್ತರ ಸಹಸ್ರ ನಾಳಿಕೇರ ಗಣಪತಿಯಾಗ, ರುದ್ರಯಾಗ, ನಾಗತನು ಪೂಜೆ, ದ್ವಾದಶಾಕ್ಷರಿ ಹೋಮ ಮತ್ತು ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿರುವುದು. ಈ ಮಹಾಯಾಗಗಳನ್ನು ನಡೆಸುವ ಸಲುವಾಗಿ ಪೂರ್ವ ತಯಾರಿಕೆಗಾಗಿ ತಾರೀಕು 2/2/2025ನೇ ಆದಿತ್ಯವಾರದಂದು ವಿಶೇಷ ಕೋಟಿ ತುಳಸಿ ಅರ್ಚನೆಯು ನಡೆಯಿತು. ಈ ದೈವಿಕ ಕಾರ್ಯಕ್ರಮಗಳನ್ನು ಸದ್ಗುರು ಶ್ರೀ ಮಾತಾ ಅಮೃತಾನಂದಮಯಿ ದೇವಿ ಅವರ ಶಿಷ್ಯರಾದ ಬ್ರಹ್ಮಚಾರಿ ಆತ್ಯ ನಿರತಾಮೃತ ಚೈತನ್ಯ, ಅಧ್ಯಕ್ಷರು ಮಾತಾ ಅಮೃತಾನಂದಮಯಿ ಮಠ ಬೆಂಗಳೂರು ಇವರು ನಡೆಸಿಕೊಟ್ಟರು. ಶ್ರೀ ಕ್ಷೇತ್ರದಲ್ಲಿ ನಡೆದ ವಿಶೇಷ ಕೋಟಿ ತುಳಸಿ ಅರ್ಚನೆ ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡರು. ಶ್ರೀ ಕ್ಷೇತ್ರದಲ್ಲಿ 29 ಏಪ್ರಿಲ್ 2025ರಿಂದ ಮೇ 7ರವರೆಗೆ ಬ್ರಹ್ಮಕಲಶೋತ್ಸವ ಹಾಗೂ ಸಹಸ್ರ ಚಂಡಿಕಾಯಾಗ, ಅಷ್ಟೋತ್ತರ ಸಹಸ್ರ ನಾಳಿಕೇರ ಗಣಪತಿಯಾಗ, ರುದ್ರಯಾಗ, ನಾಗತನು ಪೂಜೆ, ದ್ವಾದಶಾಕ್ಷರಿ ಹೋಮ ಹಾಗೂ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ.